ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಹಾಗೆ ಮೇಡಮ್ ಅವರು ಇಲ್ಲಿ ಸೂಪರಾಗಿ ರೆಡಿ ಆಗ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಇಲ್ಲಿರುವ ನಾಲ್ಕು ಜನನ ಒಂದ್ಸಲ ನೋಡ್ಕೊಳ್ಳಿ. ಯಾಕೆ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಅಂದರೆ, ಇವರು ನಾನು ಬಂದಾಗ ಫಸ್ಟು ಸೈಲೆಂಟಾಗಿ ಕೆಲಸ ಮಾಡ್ತಿದ್ರು. ಬಾಯಲ್ಲಿ ಮಾತು ಬರುತ್ತದೆಯೋ ಇಲ್ವೋ ಅನ್ನೋ ರೇಂಜಿಗೆ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು. ನಾವು ಆ ಥರ ಸುಮ್ಮನಿರೋ ಜಾಯಮಾನನ, ಅವ್ರನ್ನ ಸುಮ್ಮ ಬಿಡೋ ಜಾಯಮಾನನ ಇಲ್ಲವೇ ಇಲ್ಲ. ನಾವು ನಮ್ಮ ಮಾತನ್ನು ಸ್ಟಾರ್ಟ್ ಮಾಡ್ಕೊಂಡ್ವಿ, ನಮ್ಮ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಲ್ಲಿ ಅವರು ಬಿದ್ದು ಬಿದ್ದು ನಗ್ತಾಯಿದ್ರು. ಹೌದು, ನಗ್ಸೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ನನ್ನ ವಿಡಿಯೋ ಕಾನ್ಸೆಪ್ಟ್ ಕೂಡ ಅದೇ ಆಗಿರುತ್ತೆ ಅಂತ ನಿಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತಿರೋ ಪ್ರಾಣಿಗಳೇ ನೀವು. ನಾನೇನು ಎಕ್ಸ್ಟ್ರಾ ಹೇಳೋದೇನು ಬೇಕಾಗಿಲ್ಲ. ಹೌದು, ಅವರು ಆಮೇಲೆ ಮಾತಾಡ್ತಾ ಮಾತಾಡ್ತಾ ಒಂದು ಮಾತು ಹೇಳಿದರು, "Thank you so much madam, ನಾವು ಈ ಥರ ಯಾವತ್ತೂ ಯಾರ ಜೊತೆನೂ ಮಾತಾಡಲ್ಲ, ಇಷ್ಟೊಂದು ನಗೋದಿಲ್ಲ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊತೀವಿ, ನೀವೆಷ್ಟು ಫ್ರೆಂಡ್ಲಿಯಾಗಿ ನಗ್ನಗ್ತಾ ಮಾತಾಡ್ತೀರಾ, ಅದು ನೋಡಿ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಮೇಡಮ್ ಅಂತ ಹೇಳಿದರು. ಅದು ಕೇಳಿ ನನಗೂ ಕೂಡ ಖುಷಿ ಆಯಿತು. ಹೀಗೆ ಹೀಗೆ ಖುಷಿಯಾಗಿರಿ, ನಾನು ಕೂಡ ಖುಷಿಯಾಗಿ ಇರ್ತೀನಿ ಅಂತ ಹೇಳ್ತಾ ಅವ್ರ ಜೊತೆ ಆರಾಮಾಗಿ ಮಾತಾಡಿಕೊಂಡು ನಾವಿಲ್ಲಿ ಸುಣ್ಣ ಬಣ್ಣ ಏನು ಬಳ್ಕೊತಾ ಇಲ್ಲ, ಸ್ವಲ್ಪ ಹೇರ್ ಕಟ್ಟು ಹಾಳುಮುಳು ಮಾಡಿಸ್ಕೊತಾ ಇದ್ದೀನಿ. ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದು ಸುಮ್ಮನೆ ಅಂತ ಒಂದು 4-5 ದಿನ ಸುತ್ಕೊಂಬರೋಣ ಅಂತ ಎಲ್ಲ ರೆಡಿ ತಯಾರಿ ಆಗ್ತಿದೆ ಕಣ್ರಿ. ನೋಡಿ, ನನ್ನ ಮಗಂಗೆ ಅದಾಕೋ ಇದಾಕೋ ಇದಾಕೋ ಅಂತ ತೋರಿಸ್ತಾ ಇದ್ದೀನಿ. ಅವನು ಅದು ಬೇಡ ಇದು ಬೇಡ ಅಂದಾಗ ಮುಚ್ಕೊಂಡು ಹಾಕೋ, ಒದೆ ತಿನ್ಬೇಡ ನನ್ನ ಕೈಲಿ, ಆಲ್ರೆಡಿ ಟೈಮ್ ಇಲ್ಲ ಕಣೋ, ಬ್ಯುಸಿ ಇದ್ದೀನಿ ಬದ್ಮಾಶ್ ಅಂತ ಅವನಿಗೂ ಹೇಳ್ಕೊಂಡು ಯಾವುದೋ ಯಾವುದೋ ನನ್ನ ಬಟ್ಟೆ ತೊಗೊಂಡು ನೆಕ್ಸ್ಟು ಬೆಳಗ್ಗೆ 4 ಗಂಟೆಗೆದ್ದು ರೆಡಿಯಾಗಿ ಎಲ್ಲ ಬ್ಯಾಗ್ ಪ್ಯಾಕೆಲ್ಲ ಎತ್ಕೊಂಡು ಕಾರಲ್ಲಿ ಇಟ್ಕೊಂಡು ನಾವು ಹೊರಡೋ ಹೊತ್ತಿಗೆ 5 ಗಂಟೆ ಅಂದ್ಕೊಂಡಿದ್ದೆ, 5:30 ಮಾಡ್ಕೊಂಡ್ವಿ. ಹಂಗೆ ಹಿಂಗೆ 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 ಆಡಿ ಕಾರಲ್ಲಿ ಕೂತ್ಕೊಂಡು ನಾವು ಹೊರಡೋ ಹೊತ್ತಿಗೆ ಸಮಯ ಸುಮಾರು 5:45 ಆಗೋಯ್ತು. ನಾವು ಅಂದ್ಕೊಂಡಿದ್ದು 5 ಗಂಟೆ ಕರೆಕ್ಟಾಗಿ ನಮ್ಮ ಗಾಡಿ ಬಂಡಿ ಓಡ್ತಿರ್ಬೇಕು ಅಂತ ಅಂದ್ಕೊಂಡ್ರೆ ಆಗದೇ ಇಲ್ಲ ರೀ. ಯಾಕೆ ಅಂತ ಗೊತ್ತಿಲ್ಲ. ಟೈಮನ್ನು ಆ ರೇಂಜಿಗೆ ನಮ್ಮ ಮನೇಲಿ ಮೇಂಟೈನ್ ಮಾಡ್ತಾರೆ. ನಾನು ಕೂಡ ಅಂತ ಹೇಳ್ಬೋದು. ನನ್ನ ಕತೆ ಬಿಡಿ, ನಾವು ಬೇರೆ ಲೆಕ್ಕ ಅಲ್ವಾ, ನಮ್ಮದೆಲ್ಲ ಲೆಕ್ಕಕ್ಕಿಲ್ಲ. ಹಾಗೆ ಸ್ವಲ್ಪ ಹೊತ್ತು ನಿದ್ದೆಗಿದ್ದೆ ಮಾಡಿಕೊಂಡು ಹಾಗೆ ಸುತ್ತಮುತ್ತ ನೋಡಿಕೊಂಡು ತಂಪಾದ ಗಾಳಿ, ಬಿಸಿಲೆಲ್ಲ ಬೇಗೆಯಲ್ಲಿ ಸುಟ್ಟೋಗಿದ್ವಲ್ಲ ನೋಡಿ, ನಮ್ಮ ಸೂರ್ಯದೇವ ಗುಡ್ ಮಾರ್ನಿಂಗ್ ಅಂತ ಸೂರ್ಯದೇವಂಗೂ ಹೇಳ್ಕೊಂಡು ಹೇಳ್ತಿದ್ನಲ್ಲ, ಬಿಸಿಲಲ್ಲಿ ಬೆಂದೋಗಿದ್ವಲ್ಲ, ಹಾಗಾಗಿ ಅರ್ಲಿ ಮಾರ್ನಿಂಗ್ ಟ್ರಾವೆಲ್ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದ ನಮಗೆ ಬೆಳಗ್ಗೆ ತಂಪಾದ ಗಾಳಿನಲ್ಲಿ ಕೂಲ್ ಕೂಲ್ ಅನ್ನಿಸ್ತಾ ಇತ್ತು. ಹೌದು, ಕೊಡೈಕೆನಾಲ್ ಫಸ್ಟ್ ಹೋಗ್ತಿರೋ ಪ್ಲೇಸು, ಹಾಗಾಗಿ ಮಧ್ಯದಲ್ಲಿ ಟ್ರಾವೆಲ್ ಮಧ್ಯದಲ್ಲಿ ಬ್ರೇಕ್ಫಾಸ್ಟಿಗೆ ಅಂತ ನಿಲ್ಲಿಸಿದ್ವಿ. ಇಲ್ಲಿ ಒಂದು ಕಡೆ ಫೇಮಸ್ ಅಂತೆ ಇಡ್ಲಿ, ದೋಸೆ, ವಡ, ಚಟ್ನಿ ಅಂತ ಹೊಸ್ದಾಗಿ ಬಂದಿತ್ತಲ್ಲ, ಅದನ್ನು ಉಲ್ಟಂ ಪಲ್ಟ ಹೇಳಿದ್ದೀನಿ, ಇರಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಏನೇನೋ ತೊಗೊಂಡು ತಿಂತಾಯಿದ್ರು. ನಾನು ಕೂಡ ಪಡ್ಡು ಇಷ್ಟ ಆಗುತ್ತಲ್ವಾ, ನಾವು ಕೂಡ ಪಡ್ಡು ಬ್ಯಾಟಿಂಗ್ ಮಾಡ್ತಾಯಿದ್ದೀವಿ. ಪಡ್ಡು ಅಷ್ಟೇ ತಿನ್ನಿಲ್ಲ, ಪೊಂಗಲ್ಲು, ಹಾಳುಮುಳು. ಹಾಳುಮುಳು ಅಂದರೆ ಊಟ ತಿನ್ನೋದೇ ತಿಂದಿದ್ದು, ಹಾಳುಮುಳು ನನ್ನ ಭಾಷೆ, ನಿಮಗೆ ಗೊತ್ತಿರೋ ವಿಷಯನೇ ವಿಡಿಯೋ ನೋಡೋರಿಗೆ. ಅದನ್ನು ತಿಂಡಿನೆಲ್ಲ ತಿನ್ಕೊಂಡು ಅದಾದಮೇಲೆ ಊರಿಂದ ತೊಗೊಂಬಂದಿದ್ದ ಹಳಸಿನ ಹಣ್ಣು ಎಷ್ಟು ಚೆನ್ನಾಗಿದೆ ಅಲ್ವಾ, ಇದನ್ನು ತಿನ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಯಾಕಂದರೆ ಹಾಗೆ ಸುಮಾರು ದೂರ ಹೋಗಬೇಕಾಗಿರೋದ್ರಿಂದ ಅಲ್ಲಲ್ಲಿ ನಿಲ್ಲಿಸಿ ಹೋದ್ರೇ ಅದಕ್ಕೆಲ್ಲ ನಾವು ಕೂಡ ಕೂಲಾಗಿ ಹೋಗೋಕ್ಕೆ ಸಾಧ್ಯ ಇದೆ ಅಲ್ವಾ? ಹಂಗಾಗಿ ಹಳಸಿನಣ್ಣನ್ನು ತಿಂದ್ಕೊಂಡು ಆ ಕಡೆ ಈ ಕಡೆ ಓಡಾಡಿಕೊಂಡು ಫುಲ್ಲು ಮಾತಾಡಿಕೊಂಡು ಈ ಥರನೇ ಟ್ರಾವೆಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅಂತ ಹೇಳ್ತೀವಲ್ಲ, ಈ ಥರನೇ ಟ್ರಾವೆಲಲ್ಲಿ ಸಿಕ್ಕಾಪಟ್ಟೆ ಮಜಾ ಮಾಡ್ಕೊಂಡು ಹೋಗಿ ಯಾವಾಗಲೇ ಚೆನ್ನಾಗಿರೋದು. ಸುಮ್ಮನೆ ನಿದ್ದೆ ಮಾಡ್ಕೊಂಡೋದ್ರೆ ಏನೂ ಮಜಾ ಅಂತ ಅನಿಸಲ್ಲ. ಹಾಗೆ ಫ್ಯಾಮಿಲಿ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ಹಣ್ಣು ತಿಂದು ಮತ್ತೆ ನಾವು ಹೊರಟ್ವಿ ಕಾರಿನಲ್ಲಿ ಕುಳಿತುಕೊಂಡು. ಅಷ್ಟರಲ್ಲಿ ನನ್ನ ಪಿಳ್ಳೆ ಇದನ್ನೆಲ್ಲ ಪಾರ್ಟ್ಸ್ ಆಫ್ the body, ಅವನಿಗೆ ಫುಲ್ ನಿದ್ದೆ ಬಂದೋಯ್ತು. ನೋಡಿ ಹೆಂಗೆ ಬಿದ್ದೋಗಿದ್ದಾನೆ ಅಂತ. ಯಾಕೆ ಅಂದರೆ ಬೇಗ ಎಬ್ರಿಸಿದ ಕಾರಣ ಅವನು ನಿದ್ದೆ ಮಾಡಿದ. ನಾನು ಮಲಗಲ್ಲ, ನಾನು ಅಲ್ಲಿ ಹೋಗಿ ರೀಚ್ ಆಗೋವರೆಗೂ ಮಲಗೋದೇ ಇಲ್ಲ ಅಂತಿದ್ದ. ಬಾರ ಬಾರ ಸಾಕು ನೋಡಿದ್ದೀನಿ ಅಂತ ಅವನಿಗೂ ಹೇಳ್ತಾ ಇದ್ದೆ. ನೀನು ಅರ್ಧ ಗಂಟೆಲಿ ಮಲ್ಕೊತೀಯ ನೋಡು ಅಂತ ಹೇಳ್ತಿದ್ದೆ. ಅದಕ್ಕೂ ಸುಮಾರು ಬೇಗನೆ ಅವನು ಮಲ್ಕೊಂಡಿದ್ದಾಯಿತು. ಅದಾದಮೇಲೆ ಮಧ್ಯದಲ್ಲಿ ಸುಮಾರು ಟ್ರಾವೆಲ್ ಮಾಡಿದ ಮೇಲೆ ತಮಿಳ್ನಾಡಲ್ಲಿ ಒಂದು ಹೋಟೆಲ್ಲು, ಅಂದರೆ ಅಲ್ಲಿ ಯಾವ ಫುಡ್ಡು ಫೇಮಸ್ ಇರುತ್ತೆ ಅಂತ ಹುಡ್ಕೊಂಡು ಹೊರಟಾಗ ಒಂದು ಬಿರಿಯಾನಿ ಹೋಟೆಲ್ಲು ಅಂದರೆ ರೆಸ್ಟೋರೆಂಟು ನಮಗೆ ಸಿಕ್ತು. ಸೊ ಒಂದೊಳ್ಳೆ ಬ್ಯಾಟಿಂಗ್ ಮುಗಿಸ್ಕೊಳ್ಳೋಣ ಅಂತ ನಾವು ಕೂಡ ಎಲ್ಲ ಬಂದ್ವಿ. ನಿದ್ದೆ ಸರಿಗೆ ಮಾಡಿಕೊಂಡು ಎದ್ದು ಬಂದಿದ್ದರಿಂದ ಹೊಟ್ಟೆ ಹಸಿವು ತುಂಬ ಸಿಕ್ಕಾಪಟ್ಟೆನೂ ಆಗಿತ್ತು. ಹಂಗಾಗಿ ಇಲ್ಲೊಂದು ಅಜ್ಜಿ ಕೂತ್ಕೊಂಡು welcome ಮಾಡ್ತಿದ್ದೆ. ಅಂದರೆ ಒಂದು ಪುಟ್ಟಾದ ಏನೋ ಮುದ್ದಾದ ಗೊಂಬೆ ಇಟ್ಟಿದ್ರು, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಫೈನಲಿ ನಾವು ಬಂದು ನಮ್ಮ ಟೇಬಲಿಗೆ ಬಂದು ಕೂತ್ಕೊಂಡಿದ್ದಾಯಿತು, ಆರ್ಡರ್ ಮಾಡಿದ್ದಾಯಿತು. ಊಟ ಮಾತ್ರ ಸಿಕ್ಕಾಪಟ್ಟೆ ಭರ್ಜರಿಯಾಗಿತ್ತು ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಫೇಮಸ್ ಅಂತ ಹುಡ್ಕೊಂಬಂದಮೇಲೆ ಫೇಮಸ್ ಆಗೇ ಇರುತ್ತೆ ಅಲ್ವಾ? ಹಂಗಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇಲ್ಲಿ ನನ್ನ ಮಗನ ಮುಸುಡಿ ನೋಡಿ ಹೆಂಗಿದೆ ಅಂತ. ಯಾಕೆ ಅಂದರೆ ಐಸ್ ಕ್ರೀಮ್ ಕೇಳ್ದ, ಕೊಡ್ಸಲ್ಲ ಅಂತ ಹೇಳಿದೆ. ಕೋಲ್ಡ್ ಆಗುತ್ತೆ ಬೇಡ ಅಂತ ಒಳ್ಳೇದು ಹೇಳಿದ್ರೆ ಕೇಳ್ತವ ಈ ನನ್ನ ಮಕ್ಕಳು, ಕೇಳಲ್ಲ. ಅವರಪ್ಪನ ಪುಸ್ಲಾಯಿಸ್ಬಿಟ್ಟು ಅವರಪ್ಪ ಕೇಳಿದ್ದನ್ನು ಕೊಡ್ಸಲ್ಲ ಅನ್ನೋ ಮಾತೇ ಇಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ. ಇಸ್ಕೊಂಡ್ಮೇಲೆ ಸುಮ್ಮನೆ ಮುಚ್ಕೊಂಡು ಕುಡಿತಾನ. ಅಲ್ಲಿ ನೋಡಿ ಅಲ್ಲಿ ಕುಡಿತಾನ ಅಂತಿದ್ದೀನಿ, ತಿನ್ನೋದನ್ನು ಐಸ್ ಕ್ರೀಮ್ನ ಪಾಯಸ ಮಾಡಿಕೊಂಡು ಕಲಸ್ಕೊಂಡು ಹೆಂಗೆ ಹೆಂಗೆ ತಿಂತಾ ಇದ್ದಾನೆ ನೋಡಿ. ಥೂ ನನ್ನ ಮಗನೇ ಅಂತ ಹೇಳ್ಬಿಟ್ಟು ಅಲ್ಲೇ ಬೈತಾ ಇದ್ದೀನಿ, ನಿಮಗೂ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ಫೈನಲಿ ಊಟ ಮುಗಿಸ್ಕೊಂಡು ಬಿಸಿಲು ಯದ್ವಾ ತದ್ವಾ ಇತ್ತು. ನಿಮಗೆ ಅಲ್ಲಿ ವಿಡಿಯೋದಲ್ಲಿ ಅಷ್ಟು ಕಾಣಿಸಲ್ಲ, ಬಟ್ಟು ಬಿಸಿಲಿನ ಬೇಗೆಗೆ ನಾವು ಕೂಡ ಬೆಂದೋಗುವ ಮುಂಚೆ ಕಾರಲ್ಲಿ ಕೂತ್ಕೊಂಡು ಮತ್ತೆ ಟ್ರಾವೆಲ್ ಶುರು ಮಾಡಿದ್ವಿ. ಈ ನೇಚರ್ ನೋಡ್ತಾ ಹೋಗಿ, ನೇಚರೇ ನಮ್ಮ ಫ್ಯೂಚರು ಅಂತ ಹೇಳ್ಕೊಂಡು ನೋಡಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸುತ್ತಮುತ್ತ. ನೀವು ವಿಡಿಯೋ ನೋಡಲಿ ಅಂತಲೇ ನಾನು ಇಷ್ಟುದ್ದ ವಿಡಿಯೋ ಮಾಡಾಕಿದ್ದೀನಿ. ಅಂದರೆ ಶಾರ್ಟಾಗೇ ಇದೆ, ಹಾಗಂತ ಏನು ಉದ್ದಕ್ಕೇನು ಹಾಕಿಲ್ಲ. ಇರೋ ಚೆನ್ನಾಗಿರೋ ವಿಡಿಯೋ ಮಾಡಿದ್ರು ಪಾಸ್ ಮಾಡಿಕೊಂಡು ಮುಂದೆ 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 ಓಡಿಸ್ಕೊಂಡು ಹೋಗಿ ವಿಡಿಯೋ ನೋಡ್ತೀರಾ. ಇನ್ನು ಎಲ್ಲಾನು ಹಂಗೆ ಹಾಕ್ಬಿಟ್ರೆ ಇನ್ನೇನು ಕತೆ ಅಂತ ಹೇಳಿ ಮಾತಾಡಿಕೊಂಡು ಅದಾದಮೇಲೆ ಎಲ್ಲ ಬಿದ್ದಾದ್ಮೇಲೆ ನಾವು ಬಿದ್ದೋಗಿಲ್ಲ ಅಂದರೆ ಚಾನ್ಸ್ ಇರುತ್ತಾ ನೋಡಿ. ಮೇಡಮ್ ಅವರು ಬಿದ್ದೋಗಿದ್ರು. ಅಂದರೆ ಬಿದ್ದೋಗಿದ್ದು ಸುಮ್ಮನೆ ಸ್ಟೈಲಿಗೊಂದು ವಿಡಿಯೋ ಮಾಡಿದ್ದೀನಿ. ಯಾಕೆ ಅಂದರೆ ವಿಡಿಯೋ ಮಾಡೋರು ಯಾರು ಇರಲಿಲ್ಲ, ನನ್ನ ಮಕ್ಕಳು ಹಿಂದೆ ಬಿದ್ದೋಗಿದ್ರು. ನಮ್ಮ ಡ್ರೈವರ್ಗೆ ವಿಡಿಯೋ ಮಾಡಿ ಅಂತ ಹೇಳೋಕ್ಕಾಗತ್ತಾ? ಚಾನ್ಸೇ ಇಲ್ಲ. ಇಲ್ಲಿ ನೋಡಿ ನನ್ನ ಪಿಳ್ಳೆ ಜೊತೆ ಹಂಗೆ ಹಿಂಗೆ ಆಟ ಆಡಿಕೊಂಡು ಚಾಕ್ಲೇಟ್ ಬೇಕು ಅಂತ ಹೇಳಿದ್ರೆ ಕೊಡ್ದೇನೆ ಆಟ ಆಡಿಸ್ಕೊಂಡು ಹಂಗೆ ಹಿಂಗೆ ಇದು ಮಾಡ್ತಿದ್ದೀನಿ. ಅಲ್ಲಿ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಏನೋ ಫುಲ್ಲು ನಿದ್ದೆ ಮೂಡಲ್ಲಿ ಹಂಗೆ ಹಿಂಗೆ ಹಾಡ್ತಾ ಇರುವ ಪುಣ್ಯಾತ್ಮರನ್ನು ನೀವು ನೋಡ್ಬೋದು.
450 ಕಿಲೋಮೀಟರು ನಾವು ಸಾಗುತ್ತಾ ಇದ್ದೇವೆ, ಸಾಗುತ್ತಾ ಇದ್ದೇವೆ, ತರಲೇನು ಮಾಡ್ತಾ ಇದ್ದೀವಿ, ಸಾಕ್ತಾನೂ ಇದ್ದೀವಿ ಅಂತ ಹೇಳ್ಬೋದು. ಹಾಗೆ ನಾನು ಕೂಡ ಮಾತಾಡಿಕೊಂಡು ಆರಾಮಾಗಿ ಮಕ್ಕಳ ಜೊತೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹತ್ತ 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 ಹತ್ರ ಕೊಡೈಕೆನಾಲ್ ಆ ಥರ ಬರ್ತಾ ಇದ್ದೀವಿ. ನೇಚರೇ ನಮ್ಮ ಫ್ಯೂಚರು ಅಂತ ನಾನು ಆವಾಗಲೇ ಹೇಳ್ದಂಗೆ ನನಗೆ ನೇಚರ್, ಪ್ರಕೃತಿ ಮಧ್ಯೆ ಇರೋದಕ್ಕೆ ಈ ಪ್ರಕೃತಿಗೂ ಕೂಡ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ತುಂಬಾ ಖುಷಿ ಖುಷಿಯಾಗಿ ನಾನು ಎಲ್ಲ ಕಡೆ ಏನು ಅಲ್ಲಲ್ಲಿ ಕಾರನ್ನು ಸ್ಟಾಪ್ ಮಾಡಿಕೊಂಡು ನೇಚರ್ ನೋಡಿಕೊಂಡು ಮುಂದುವರಿತಾ ಇದ್ವಿ. ನೋಡ್ಬೋದು, ಇಲ್ಲೆಲ್ಲ ಕಾರ್ ನಿಲ್ಲಿಸ್ಕೊಂಡು ಸುತ್ತಮುತ್ತ ತೋರಿಸ್ಕೊಂಡು, ನನ್ನ ಹಸ್ಬೆಂಡ್ ಕಾರ್ ನಿಲ್ಲಿಸಲ್ಲ ಅನ್ನೋ, ನಿಲ್ಲಿಸಲೇಬೇಕು, ನಿಲ್ಲಿಸಿಲ್ಲ ಅಂದರೆ ಅಷ್ಟೇ ಕತೆ ನಿಂದು ಅಂತ ಹೇಳಿ ಡೈಲಾಗ್ ಹೊಡ್ಕೊಂಡು ಅಲ್ಲಿ ಕಾರ್ ನಿಲ್ಲಿಸಿ ನಕ್ಕೊಂಡು, ಅಲ್ಲಲ್ಲಿ ನಿಲ್ಲಿಸಿ ಹೋಗೋಕ್ಕೂ ಬಿಡಲ್ಲ ಅಂತ ಹೇಳಿದಾಗ ನಕ್ಕೊಂಡು ಹಂಗಂಗೆ ಮಾತಾಡಿಕೊಂಡು ನೋಡಿ ಜಲಪಾತ, ಸಣ್ಣ ಪುಟ್ಟ ಜಲಪಾತ ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ ಅಲ್ವಾ? ಪುಟ್ಟ ಪುಟ್ಟ ಮನೆಗಳು, ಕಲರ್ ಕಲರ್ ಮನೆಗಳು. ಹೀಗೆ ಸುಮಾರು ಒಂದು ಸ್ವಲ್ಪ ಬಂದಾಗ ಇದೆ ನೋಡಿ ನಾವಿರೋ ರೆಸಾರ್ಟು. ರೆಸಾರ್ಟ್ ಬಂದ ತಕ್ಷಣ ವಿಡಿಯೋ ಮಾಡ್ಕೊಂಡೋದೇ ಮರ್ತೋದೆ, ಫುಲ್ಲು ಮೂವ್ ಆದಮೇಲೆ ವಿಡಿಯೋ ಮಾಡಿಕೊಂಡೆ. ಹಾಗಾಗಿ ಹಂಗಿಂಗೆ ಹಂಗಿಂಗೆ ಆಡಿಕೊಂಡು ನಮ್ಮ ರೆಸಾರ್ಟನ್ನು ತಲುಪಿದ್ವಿ. ಅದಾದಮೇಲೆ ಮುಂದಕ್ಕೆ ಎಲ್ಲ ಹೇಗಿದೆ ಏನು ಅಂತ ಒಂದು ರೌಂಡ್ ಹಾಕೊಂಬಂದಮೇಲೆ ಫೋಟೋದಲ್ಲಿ ವಿಡಿಯೋದಲ್ಲಿ ನೋಡಿದ್ವಿ, ಆದರೆ ಡೈರೆಕ್ಟ್ ಬಂದಾಗ ಒಂದು ಫೀಲ್ ಬರುತ್ತಲ್ಲ, ಇವಾಗ ನಾನು ವಿಡಿಯೋ ಮಾಡಿದ್ರು ನಿಮ್ಗೆ ಆ ಫೀಲ್ ಬರೋಲ್ಲ, ಬಟ್ ನಾವು ನೋಡಿದ್ವಲ್ಲ ಆ ಫೀಲೇ ಬೇರೆ ಇತ್ತು. ಯಾಕಂದರೆ ಸಿಕ್ಕಾಪಟ್ಟೆ ಕೂಲಾಗಿ, ಊಟಿ ಥರನೇ ಕೊಡೈಕೆನಾಲ್ ಕೂಡ ಸಿಕ್ಕಾಪಟ್ಟೆ ಕೂಲಾಗಿರುತ್ತೆ, ಚಳಿ ಚಳಿಯಾಗಿರುತ್ತೆ. ಬಿಸಿಲಿನ ಬೇಗಿನಲ್ಲಿ ಬೆಂಗಳೂರಲ್ಲಿ ಒದ್ದಾಡಿ ಹೋಗಿರೋರಿಗಂತೂ ಸಿಕ್ಕಾಪಟ್ಟೆ ಕೂಲಾಗಿ ಮಜವಾಗಿತ್ತು. ಡೌಟ್ ಪಡ್ಕೊಂಡು ಬಂದಿದ್ದೆ, ಇಲ್ಲೇನೋ ನಮ್ಮ ಸೂರ್ಯದೇವ ಬ್ಯಾಟಿಂಗ್ ಮಾಡ್ತವನೆ, ಕೊಡೈಕೆನಾಲಲ್ಲೂ ಹಾಗೆ ಇದೆಯಾ ಹೆಂಗಿದೆ ಅಂತ ಕನ್ಫ್ಯೂಷನಲ್ಲೇ ಬಂದಿದೆ. ಬಟ್ ವೆದರ್ ಅಂತೂ ಹಾಸಮಾಗಿತ್ತು ಅಂತ ಹೇಳ್ಬೋದು. ಹಾಗೆಯೇ ಸುತ್ತಮುತ್ತ ಅಲ್ಲಿ ಹೇಳಿ ಹೇಳಿ ತಿರುಗಾಡಿದ ಮೇಲೆ ನಮ್ಮ ರೂಮಿಗೆ ಬರುವ ಸಮಯ ಆಯಿತು. ರೂಮ್ ಟೂರ್ ಕೂಡ ನಾನು ಮಾಡಿದ್ದೀನಿ, ಅದನ್ನು ಕೂಡ ಸಪ್ರೇಟ್ ವಿಡಿಯೋ ಆಗಿ ಹಾಕ್ತೀನಿ, ಅದು ಕೂಡ ನೋಡಿ ಹೇಗಿದೆ ಏನು ಅಂತ ಹೇಳಿ. ನನ್ನ ಮಗ ಇಲ್ಲಿ ಆಲ್ರೆಡಿ ಕೈಯ ಪಿಯ ಅನ್ನೋಕ್ಕೆ ಶುರು ಮಾಡಿದ್ದ. ಯಾಕೆ ಅಂದರೆ ಕೆಳಗಡೆ ಹೋಗೋಣ, ಅಲ್ಲಾಡೋಣ, ಇಲ್ಲಾಡೋಣ, ಇಲ್ಲಿ ಬೇಡೋಣ, ಇಲ್ಲಿ ಎದಾಡೋಣ ಅಂತ ಅಂತ ಇದ್ದ. ಆಯಿತು ಮರೆಯ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ಬೇಡವಾ, ಒಂದು 5 ನಿಮಿಷ TV ನೋಡು ಅಂತ ಒಂದು ಅರ್ಧ ಗಂಟೆ TV ಹಾಕಿಬಿಟ್ಟು ನಾವು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ನಾವು ಮತ್ತೆ ಆಚೆ ಹೊರಟ್ವಿ. ಕಾಫಿ, ಟೀ, ಊಟ ಎಲ್ಲ ಮುಗಿಸ್ಕೊಂಡು, ಎಲ್ಲ ಸುತ್ತಾಡ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದುಬಿಡೋಣ ಅಂದರೆ ನಾವೆಲ್ಲಿರ್ತೀವಿ ಅದೇ ನಮ್ಮ ಮನೆ ಅಲ್ವಾ. ಹಂಗಾಗಿ ಸದ್ಯಕ್ಕೆ 2 ದಿನಕ್ಕೆ ಇದೇ ನಮ್ಮ ಮನೆ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲ ಫ್ರೆಶ್ ಅಪ್ ಆಗಿ ಕಾಫಿ ಮುಗಿಸ್ಕೊಂಡು ಬರೋಣ ಅಂತ ಹೋದ್ವಿ. ಬಟ್ ಕಾಫಿ ಟೈಮ್ ಆಲ್ರೆಡಿ 6:45 7 ಗಂಟೆ ಆಗಿತ್ತು. 7 ಗಂಟೆ ಆಗಿದೆ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗಿದೆ, ಊಟ ಮಾಡ್ಕೊಂಬಿಡೋಣವಾ ಅಂತ ಥಿಂಕ್ ಮಾಡ್ಕೊಂಡು ಹೋಗ್ತಿದ್ದೆ. ಈ ನನ್ನ ಮಗ ಫುಲ್ಲು ನೋಡಿ ಎಲ್ಲ ಕಡೆ ಫುಲ್ಲು ರನ್ ಮಾಡ್ತಾ ಇದ್ದಾನೆ, ಆಟಾಡ್ತಾ ಇದ್ದಾನೆ. ಫೈನಲಿ ನಾವು ರೆಸ್ಟೋರೆಂಟ್ಗೆ ಬಂದ್ವಿ. ಅಂದರೆ ನಾವೆಲ್ಲಿದ್ವಿ ರೆಸಾರ್ಟಲ್ಲಿ, ಅದೇ ರೆಸ್ಟೋರೆಂಟ್ ಇದು. ಇಲ್ಲಿ ನೋಡ್ರೆ ಕಲರ್ಫುಲ್ಲಾಗಿ ಎಲ್ಲ ವೆರೈಟಿ ವೆರೈಟಿ ಜೋಡಿಸಿದ್ರು. ಅದನ್ನು ನೋಡಿ ಕಾಫಿ ಕುಡಿಯೋ ಮೈಂಡೇ ಬಂದಿಲ್ಲ, ಫುಲ್ಲು ಊಟ ಮಾಡ್ಕೊಂಬಿಡೋಣ, ಎಲ್ಲ ವೆರೈಟಿ ಸೂಪರಾಗಿದೆ, ಬಿಸಿ ಬಿಸಿ ಇದ್ದಾಗಲೇ ಚೆನ್ನಾಗಿ ತಿನ್ಕೊಂಬಿಡೋಣ ಅಂತ ಅವರು ಹೇಳಿದರು. 7 ಗಂಟೆಗೆ ಹೋಗಿದ್ವಿ, 7:30ಗೆ ಎಲ್ಲ ಓಪನ್ ಆಗೋದು, ಇದು ರೆಸ್ಟೋರೆಂಟ್ ಓಪನ್ ಆಗುತ್ತೆ ಅಂತ ಹೇಳಿ. ಅಯ್ಯೋ ಪುಣ್ಯಾತ್ಮರ, ಬಿಸಿ ಬಿಸಿ ಘಮ ಘಮ ಅಂತ ರೆಡಿ ಮಾಡಿಟ್ಟು ಕೊಡೋಕ್ಕೇನಪ್ಪ ಕಷ್ಟ ನಿಮಗೆ, 7:30 ಕಾಯ್ಬೇಕಾ, ಅಯ್ಯೋ ಛೇ ಅಂತ ಹೇಳ್ಬಿಟ್ಟು ಹಂಗೆ ಹಿಂಗೆ ಸುತ್ತಾಡಿಕೊಂಡು ಅದುವರೆಗೂ 7:30 ಆಗಲಿ ಅಂತ ಸುತ್ತಾಡಿಕೊಂಡು ಸಮಯ ಸ್ಪೆಂಡ್ ಮಾಡಿದ್ವಿ. ಹಂಗೆ ಹಿಂಗೆ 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 ಹಂಗಾಡಿ ಅದಾದಮೇಲೆ ಹೊರಗಡೆ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಚೆನ್ನಾಗಿತ್ತು ಊಟದ ವಿಡಿಯೋ ಏನು ಮಾಡಲಿಲ್ಲ, ಊಟ ಎಂಜಾಯ್ ಮಾಡೋಣ ಅಂತ ಅದರ ವಿಡಿಯೋ ನಾನು ತೋರಿಸಿಲ್ಲ. ಬಟ್ ನಾಳೆ ವಿಡಿಯೋಸಲ್ಲಿ ಎಲ್ಲ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ಊಟ ಮಾಡ್ಕೊಂಡು ಒಂದು ಸಿಂಪಲ್ ವಾಕು ಅಲ್ಲಿ ಇಲ್ಲಿ ಇಲ್ಲಿ ಅಂತ. ಲೈಟ್ ಕೂಲಾಗಿತ್ತು, ಸಿಕ್ಕಾಪಟ್ಟೆ ವೆದರ್ ಚೆನ್ನಾಗಿತ್ತು. ನೋಡ್ಬೋದು ಬ್ಯಾಕ್ಗ್ರೌಂಡು ನಿಮಗೆ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ. ಇದು ಇವತ್ತಿನ ಅಂದರೆ ಇವಾಗಿನ ವಿಡಿಯೋನ ನಾನು ಮುಗಿಸೋದ ಪ್ರಯತ್ನದಲ್ಲಿದ್ದೇನೆ. ಯಾಕೆ ಅಂತಂದರೆ ನೆಕ್ಸ್ಟ್ ಡೇ ವಿಡಿಯೋಸ್ಗಳನ್ನೆಲ್ಲ ಮಾಡ್ಕೊಬೇಕಲ್ವಾ. ಇದೇ ಸುಮಾರು ಲೆಂತಿ ವಿಡಿಯೋ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೆ ಸಿಗ್ತೀನಿ. Thank you so much. Bye bye, take care.